ತಮ್ಮನ ಮ್ಮನ್ನ ನಾಂದಿ ಹಾಡ್ದವನೇ ನಾನು ಚಿತ್ರ ಯಶಸ್ವಿಯಾಗಿ ಪ್ರದರ್ಶನವಾಗ್ತಾ ಇದೆ ಆ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅವೆಲ್ಲವನ್ನು ಕೂಡ ಹಾಕ್ತಾ ಇದ್ದಾರೆ ಸೂಪರ್ ಸ್ಟಾರ್ ಸುದೀಪ್ ಅವರು ನಾನು ಹೇಳಿದೆ ಸುದೀಪ್ ಅವರೇ ರಣ್ಯ ಮತ್ತು ಶರತ್ ಕುಮಾರ್ ಅವರ ಮಗಳು ಈ ಚಿತ್ರದಲ್ಲಿ ಇಬ್ಬರು ನಾಯಕಿಯರು ರಾ ಅಕ್ಷರಕ್ಕೂ ನಿಮಗೇನು ಸಂಬಂಧ ನನಗೆ ಗೊತ್ತಿಲ್ಲ ರಾಜಿಣಿಯವರು ವಿರಾಮದ ಕರಿ ಮೂಲಕ ದೊಡ್ಡ ಸ್ಟಾರ್ ಆದರು ರಮ್ಯ ಅದು ಈ ನಿಮ್ಮಿಬ್ಬರ ನಡುವೆ ಜಗಳಗಳಾಗತ್ತೋ ಮತ್ತೊಮ್ಮೆ ಆಗತ್ತೋ ವಿ ನಾಟ್ ಬಾದರ್ ಇಷ್ಟಪಡ್ತಾರೆ ಅಂತ ಸ್ಕ್ರೀನಲ್ಲಿ ಸ್ಕ್ರೀನ್ ಕೆಮಿಸ್ಟ್ ಭಾಳ ಇಷ್ಟಪಡ್ತಾರೆ ಈಗ ರಮ್ಯಾ ಅನ್ನುವಂಥ ನಾಯಕಿ ಹುಚ್ಚಾದಲ್ಲಿ ರೇಖಾ ವರ್ಷದಲ್ಲಿ ಇನ್ನೊಂದು ರೇಖಾ ಇನ್ನು ಹೇಳ ತಲೆ ಓಡ್ತಾರೆ ಏನು ಇಲ್ಲ ಕೋಇನ್ಸಿಡೆನ್ಸ್ ಅಷ್ಟೇ ಅದೇ ಅದೇ ರಾನೇ ಹುಡ್ಕೊಂಡು ಹೋಗಿಲ್ಲ ನಾನು ಇದ್ರಲ್ಲಿ ಎರಡು ಆಯ್ಕೆ ಅಂತಂದ್ರೂ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಐ ಥಿಂಕ್ ಆಫ್ಕೋರ್ಸ್ ಸೆಲೆಕ್ಷನ್ಸ್ ಅಂತ ಮಾಡ್ಬೇಕಾದ್ರೆ ನನಗೆ ಫಸ್ಟು ಆ್ಯಕ್ಚುಲಿ ಓಕೆ ಆಗಿದ್ದು ಮೊದಲನೇ ಕ್ಯಾರೆಕ್ಟ್ರೆ ರಣ್ಯವ್ರು ಓಕೆ ಆಗೋದ್ರು ಸೆಕೆಂಡ್ ಕ್ಯಾರೆಕ್ಟ್ರ್ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ತುಂಬ ಹುಡುಕ್ತಾ ಇದ್ದಾನೆ ಯಾಕಂದರೆ ಅದು ವಿಲೇಜ್ ಕ್ಯಾರೆಕ್ಟರ್ ಸ್ವಲ್ಪ ಕಾಂಪ್ಲೆಕ್ಸ್ಡ್ ಅದು ಸ್ವಲ್ಪ ಬೇಕು ಇಮೋಷನ್ಸ್ ಜಾಸ್ತಿ ಇದೆ ಆಮೇಲೆ ಇನ್ನೊಂದು ನನಗೆ ರವಿ ಸರ್ ಪಕ್ಕ ಇರಬೇಕು ಆ ಮನೆಯಲ್ಲಿ ಸೊ ಸ್ವಲ್ಪ ಅಳು ಅದು ಇದು ಎಲ್ಲ ತುಂಬ ಕಂಬೈಂಡ್ ಇಮೋಷನ್ಸ್ ಆ್ಯಂಡ್ ದೋ ಸ್ಮಾಲರ್ ಕ್ಯಾರೆಕ್ಟರ್ಸ್ ಅ ವೆರಿ ಹ್ಯೂಜ್ ಕ್ಯಾರೆಕ್ಟರ್ ಆ್ಯಕ್ಚುಲಿ ಹಾಗೆ ನೋಡೋಕೋದಾಗ ಹುಡುಕಿ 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 ಫೈನಲ್ ಆಗಿ ಆ್ಯಡ್ ಗಿವನ್ ಅಪ್ ನಾನು ನೋಡೋಣ ಇನ್ನೂ ಲೇಟ್ ಇದಲ್ಲ ಆ ಭಾಗ ಅಂದಾಗ ನನಗೆ ಈ ನಮ್ಮ ಕೊಲ್ಲ ಎಂಟರ್ಟೈನ್ಮೆಂಟ್ ಪ್ರವೀಣ್ ಹೀ ಟ್ರ್ಮಿ ಓರು ಶರತ್ ಕುಮಾರ್ ಹೇಗಿದ್ದಾರೆ ಆ್ಯಟ್ ಸೀನರ್ ಇನ್ ಸೀಸಿಯರ್ ಎಸ್ ಡಿ ಆರ್ ನೋಡಿದ್ದೀನಿ ಒಂದು ಇಮಿಡಿಯೇಟ್ ಫೋಟೋ ಕಳ್ಸಕ್ಕೆ ಹೇಳಿ ಹಾಗೆ ಅಂತ ಈ ಬೇಕೇ ಓಕೆ ರಣ್ಯಾದ ಅದೇನಂತಂದರೆ ಒಂದು ಐ ಗಾಟ್ ದಿಸ್ ಪಿಕ್ಚರ್ಸ್ ವೆಲ್ ಆಸ್ ಲುಕಿಂಗ್ ಆ್ಯಂಡ್ ತುಂಬ ಜನ ಬಂದರೆ ಈಕ ಈ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಗೆ ಐ ಗಾಟ್ ಲಾಡ್ ಆ್ಯಂಡ್ ಲಾರ್ಡ್ ಆಫ್ ಗರ್ಲ್ಸ್ ತುಂಬಾ ಫೋಟೋಸ್ಗ್ರಾಫ್ಸ್ ಬಂತು ಎಲ್ಲ ಬಂತು ಬಾಂಬೆ ಅದು ಇದರಿಂದ ಬಟ್ ಐ ವಾಸ್ ವೆರಿ ಪರ್ಟಿಕ್ಯುಲರ್ ಅಂದ್ರೆ ಸ್ವಲ್ಪ ಕನ್ನಡ ಗೊತ್ತಿದ್ರೆ ಚೆನ್ನಾಗಿರುತ್ತಪ್ಪ ಇದು ಪ್ರಾಮ್ಟಿಂಗ್ ಬೇಡ ಜಾಸ್ತಿ ಆ ಕ್ಯಾರೆಕ್ಟರ್ ಸ್ವಲ್ಪ ಮಾತು ಕಮ್ಮಿ ಇಮೋಷನ್ಸ್ ಜಾಸ್ತಿ ಇದು ತುಂಬ ಮಾತಿದೆ ಇಡೀ ಸಿನಿಮಾ ಬರೀ ಪ್ರಾಮ್ಟಿಂಗಲ್ಲಿ ಹೋದರೆ ಕಷ್ಟ ಆಗುತ್ತೆ ಹಾಗೆ ಅಂತ ಆ್ಯಂಡ್ ದೆನ್ ಲಕ್ಕಿಲಿ ದಿಸ್ ಪಿಕ್ಚರ್ ಕೇಮ್ ಆ್ಯಂಡ್ ಐ ಐ ಸಾ ಆ್ಯಂಡ್ ಐ ಆ್ಯಕ್ಚುಲಿ ಮೆಟ್ ಅಪ್ ದ ಪರ್ಸನ್ ಆ್ಯಂಡ್ ನನಗೆ ಐ ವಾಸ್ ಕ್ವೈಟ್ ಕಾನ್ಫಿಡೆಂಟ್ ದಟ್ ಐ ಕ್ಯಾನ್ ಗೆಟ್ ದ ವರ್ಕ್ಔಟ್ ಆ್ಯಂಡ್ ಅಫ್ಕೋರ್ಸ್ ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣ್ತಾರೆ ಕೂಡ ಅವರು ಆ್ಯಂಡ್ ಬೋತ್ ಆಫ್ ದೆಮ್ ಹ್ಯಾವ್ ಡನ್ ವಂಡರ್ಫುಲ್ ಇವ್ ಎಲ್ಲ ಆ್ಯಕ್ಚುಲಿ ತುಂಬಾ ಬಿಕಾಸ್ ಇಸ್ ನಾಟ್ ಟು ನಾಟ್ ಟು ಫರ್ಗೆಟ್ ದೇ ಆರ್ ವರ್ಕಿಂಗ್ ಅಗೇನ್ ಆಪೋಸಿಟ್ ಲಾಡ್ ಆಫ್ ಎಕ್ಸ್ಪೀರಿಯನ್ಸ್ ಪೀಪಲ್ ಓಕೆ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರ ಮಧ್ಯದಲ್ಲಿ ಭಾಳ ಕಷ್ಟ ಅದು ಆ್ಯಂಡ್ ಎಸ್ಪೆಷಲಿ ಇಲ್ಲಿ ನೋಡಕ್ಕೆ ಹೋದರೆ ರವಿಶಂಕರ್ ಅವ್ರು ತಿನ್ಬಿಡ್ತಾನ ಹೌದು ಆ್ಯಂಡ್ ಕಪಾಳ ಕೊಡೆ ಸೀನೆಲ್ಲ ಈ ನಿಜ ಹೆದರ್ಬಿಟ್ಟಿದ್ರು ಅವ್ರು ಹತ್ರ ಬರೋಕ್ಕೆ ಕಣ್ಣೆಲ್ಲ ಹಿಂಗೆ ಸ್ಮಶಾನಕ್ಕೆ ಹೋಗ್ತೀವಿ ಅಂತ ಹೇಳ್ಬೇಕಾರೆ ಆ ಕಡೆ ನೋಡಿದ್ರೆ ರವಿ ಸರ್ ಅವ್ರದ್ದು ಹೆಸರು ತೂಕ ಸ್ವಲ್ಪ ಎಲ್ಲರನ್ನೂ ಸೈಲೆಂಟ್ ಆಗಿಟ್ಬಿಡುತ್ತೆ ಸೆಟ್ ಅಲ್ಲಿ ಅವ್ರು ಮಾತಾಡೋದೇ ಬಿಡಿ ಸಾಕು ಸ್ವಲ್ಪ ಹಂಗಾದಾಗ ಏನಾಯ್ತು ಸ್ವಲ್ಪ ಆ ಕಡೆ ಇತ್ತು ಸಂಬಡಿ ಯು ಕ್ಯಾನ್ ಕ್ಯಾರಿ ಆಫ್ ಐ ವಾಸ್ ಲಕ್ಕಿ ಜಸ್ಟ್ ಸರ್ ಈ ಸಿನಿಮಾದಲ್ಲಿ ಫಸ್ಟ್ ಓಪನಿಂಗ್ ಸೀನ್ ಏನಿರುತ್ತೆ ಅದರಲ್ಲಿ ಯಾ ಹೀರೋ ಎಂಟ್ರಿ ಕೊಡ್ತಾರೆ ಸುದೀಪ್ ಸಿನಿಮಾದ ನಂತರ ನಮ್ಗೆ ಗೊತ್ತಾಗುತ್ತೆ ಎಲ್ಲರನ್ನು ಪ್ರೀತಿ ಮಾಡಿ ಪ್ರೀತಿ ಮಾಡಿ ಪ್ರೀತಿ ಮಾಡಿ ಅಂತ ಹೇಳುವಂತವರು ಬಹಳ ಲೈಫ್ ಇಸ್ ಬ್ಯೂಟಿಫುಲ್ ಇದರಲ್ಲಿ ಬರುತ್ತೆ ಆ ಫೈಟ್ ಸೀನ್ ಬರುತ್ತಲ್ಲ ಒಂದು ಫಸ್ಟ್ ಫೈಟ್ ಸೀನ್ ಅಲ್ಲಿ ಜಸ್ಟ್ ಒಂದು ಹೇಳ್ತಾ ಇರ್ತೀರಿ ಅಷ್ಟೇ ನಾನು ಹಿಂಗ್ರೆ ಹಿಂಗಾಗತ್ತಿಂಗ್ರೆ ಹಿಂಗಾಗ ಹಿಂಗ್ರೆ ಹಿಂಗೆ ಬಟ್ ಒಡಿಯಲ್ಲ ಅನ್ನೋ ರೀತಿಯಲ್ಲಿ ಅಂದ್ರೆ ಹೆಂಗ್ ಕಲ್ಪಿಸ್ಕೊಂಡ್ರೆ ಅದನ್ನು ಆ ರೀತಿ ಅದೊಂದು ಕಾನ್ಸೆಪ್ಟ್ ಏನು ಅಂತಂದ್ರೆ ಒಂದು ಹೇಳೋದೇ ಅದು ನಾನು ಸಾಧ್ಯವಾದಲ್ಲಿ ಪ್ರೀತಿ ಪ್ರೀತಿ ತಾನೇ ವಾಪಸ್ ಸಿಗುತ್ತೆ ಹೀಗಿರ್ಬೇಕಾದ್ರೆ ಫೈಟ್ ಮಾಡಿ ಸೇವ್ ಮಾಡೋದು ಇಸ್ ನಾಟ್ ಅಟ್ ಆಲ್ ಸೊ ಆಗಲ್ಲ ಅದಕ್ಕೆ ಹೊಡೆದಾಡೋದ್ರಿಂದ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುತ್ತೆ ಹೊರತು ಸಾಲ್ವ್ ಆಗೋಲ್ಲ ಏನು ಮಾತಾಡೋಣ ಮಾತಾಡಿದ್ರೆಲ್ಲ ಸಾಲ್ವ್ ಆಗುತ್ತಲ್ಲ ಅಂದ್ಬಿಟ್ಟು ಅವ್ನು ಎಕ್ಸ್ಪ್ಲೈನ್ ಮಾಡೋದು ಹಿಂಗ್ ಹೊಡೆದ್ರೆ ಆಗುತ್ತೆ ಅದಾದ್ಮೇಲೆ ಲಾಸ್ಟಲ್ಲಿ ಹೇಳ್ತಾನೆ ಬರೀ ಮುಗಿಸ್ತಾ ಇದ್ದಾನೆ ಅನ್ಕೊಂಡೆ ಕೆಲವು ಟೈಮ್ ಕಟ್ಔಟ್ ನೋಡಿ ಕೆಲವನ್ನ ನಂಬೇಕಾಗುತ್ತೆ ಅಂದ್ಬಿಟ್ಟು ಅವ್ನು ಕಾರಿ ಹೊಡೆಯೋದು ಕಾರಿ ಹೊಡಿಯೋಕೆ ಟೈರ್ ಹೊರಗಡೆ ಬರುತ್ತೆ ದಟ್ ಶೋಸ್ ದಟ್ ವಾಟ್ ಹಿ ಮೆಂಟರ್ಸ್ ಆಕ್ಚುಲಿ ಹಿ ಕೆನ್ ಡೂ ಇಟ್ ಬಟ್ ಐ ಡೋಂಟ್ ವಾಂಟ್ ಟು ಆಮೇಲೆ ಲಾಸ್ಟ್ ಇನ್ನೊಂದು ಐನ್ ಹೇಳ್ತಾನೆ ಇದ್ ಇದಿಷ್ಟು ನಾನು ಹೇಳಿದ್ದೆಲ್ಲ ಮಾಡ್ಬೇಕು ಅಂದ್ರೆ ನನ್ನಲ್ಲಿರೋ ಕ್ಯಾರೆಕ್ಟರ್ನ ನಾನು ಸಾಯಿಸಿಕೊಬೇಕಾಗುತ್ತೆ ಬೇಡ ಅಂತ ಅದಾದ್ಮೇಲೆ ಅಲ್ಲಿ ಏನ್ ಹೇಳೋದು ಸಾಧ್ಯವಾದಲ್ಲಿ ಪ್ರೀತಿಸೋಣ ಕಳ್ಕೊಂಡೇನಿದೆ ಹಬ್ಬ ಹಬ್ಬ ಬಂದ ಪ್ರೀತಿ ಪ್ರೀತಿ ತಾನೇ ವಾಪಸ್ ಸಿಗುತ್ತೆ ಅಂದ್ಬಿಟ್ಟು ಹೊಡಹ್ ದಟ್ ಆ ಕ್ಯಾರೆಕ್ಟರ್ ಅಂತ ಎಸ್ಟಾಬ್ಲಿಷ್ ಮಾಡ್ಬೇಕಾದ್ರೆ ಹಿ ಶುಡ್ ನಾಟ್ ಲಿಫ್ಟ್ ಎಸ್ ಹೈನ್ ಬರದೆ ಯಾವಾಗ ಅಂದ್ರೆ ಒಂದು ಫ್ಯಾಮಿಲಿ ಸೇವ್ ಮಾಡಬೇಕು ಅಂತ ಬಂದಾಗ ಹ್ಯೂಜ್ ಒನ್ ಆ್ಯಕ್ಚುಲಿ ಇಂಡಿಯಾ ಆಮೇಲೆ ನನಗೆ ಅದು ನಿಮ್ಮ ಇಂಟ್ರೊಡಾಕ್ಷನ್ ಮತ್ತೊಬ್ಬರೇಜಿಸ್ಟಾರ್ ಇದ್ದರು ನಿಮ್ಮ ಇಂಟ್ರೊಡಕ್ಷನ್ಗೂ ರವಿ ಸರ್ ಅವರ ಇಂಟ್ರೊಡಾಕ್ಷನ್ಗೂ ಸ್ಕ್ರೀನಲ್ಲಿ ಏನು ಆಲೋಚನೆ ಮಾಡಿದ್ರಿ ನೀವು ಹಿಂಗೆ ತೋರಿಸಿದ್ರಿ ಅದನ್ನು ಒಬ್ಬ ವ್ಯಕ್ತಿ ತಂದೆ ಅನ್ನೋದನ್ನು ಬಿಟ್ಟು ಭಾಳ ತೂಕವಾದಂಥ ಒಬ್ಬ ವ್ಯಕ್ತಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕು ಆ್ಯಕ್ಚುಲಿ ನಾವು ತೆಲುಗು ನೋಡೋಕೋದ್ರು ತೆಲುಗುಲ್ಲಿ ಆ ಥರ ಇಂಟ್ರೊಡಕ್ಷನ್ ಇಲ್ಲ ಅವ್ರು ಆಲ್ರೆಡಿ ಜೀಪಲ್ಲಿ ಕುತ್ಕೊಂಡು ಬರ್ತಾ ಇರ್ತಾರೆ ಕಾಮನ್ ಆಗಿ ತೋರಿಸಿದ್ದಾರೆ ನನಗೆ ಆಮ್ ಹ್ಯಾಂಡ್ಲಿಂಗ್ ರವಿಚಂದ್ರನ್ ಸೋಹ್ಯ ಆ್ಯಂಡ್ ನಾಟ್ ಓನ್ಲಿ ದಾಟ್ ನನ್ನ ಫಾದರ್ ಆ ಕ್ಯಾರೆಕ್ಟರ್ ಆ ತೂಕ ಇದೆಲ್ಲ ತೂಕ ತೋರಿಸಬೇಕು ಅಂದಾಗ ಒಂದು ಶ್ರೇಷ್ಠವಾದ ಜಾಗ ಯಾವುದು ದೇವಸ್ಥಾನ ಆ ದೇವಸ್ಥಾನದಲ್ಲಿ ಇಂಟ್ರೊಡ್ಯೂಸ್ ಮಾಡಿ ನಾವು ಅದರಲ್ಲೂ ನಾವು ಯಾವಾಗ ದೇವಸ್ಥಾನದಲ್ಲಿ ಫಸ್ಟ್ ಮಾಡೋದೇನಲ್ಲಿ ಹೋಗಿ ಪೂಜೆ ಮಾಡ್ತಗೋದು ಆರತಿ ಅದ್ರ ಮೂಲಕ ಮಾಡಿದ್ರೆ ಆ್ಯಂಡ್ ಅವರಿಗೆ ಕುಂಕುಮ ಇಟ್ಟಾಗ ರವಿಚಂದ್ರನ್ ಅವ್ರ ಮುಖದಲ್ಲಿ ಒಂದು ಭಾಳ ಒಂದು ಲಕ್ಷಣ ಇದೆ ದಿಸ್ ದ ಬೆಸ್ಟ್ ಥಿಂಗ್ ಅದು ನಾನು ಬರೋ ಪಾಯಿಂಟ್ ಅಲ್ಲಿ ವೆರಿ ಕಾನ್ಫಿಡೆಂಟ್ ಇಲ್ಲಿ ಬೀಳುತ್ತೆ ಇವತ್ತು ಇವ್ರಿಗೆ ಸರಿ ಬೀಳುತ್ತೆ ಇಲ್ಲಿ ಅಂತ ಕಾಯ್ತಾ ಇರ್ತಾರೆ ಏನೇಸಿ ಆಸಿ ಅವ್ರು ನಾನು ಹೇಳ್ದಂಗೆ ಅವ್ರು ಎಷ್ಟೇ ಇಂಡಿವಿಜುವಲ್ ಸಿನಿಮಾ ಮಾಡ್ಕೊಂಬಂದ್ರೆ ಕೆಲವು ಕಾಂಬಿನೇಷನ್ಸ್ ನಲ್ಲಿ ಮಾತ್ರ ಕಾಯ್ತಾ ಇರ್ತಾರೆ ಅವ್ರು ಯಾವಾಗ ಬರ್ತಾರ ಫಾರ್ ಎಕ್ಸಾಂಪಲ್ ವೀರ ಮಧುಕರಿ ತೊಗೊಂಡ ಎರಡು ಕ್ಯಾರೆಕ್ಟರ್ ಮಾಡಿದ್ದು ನಾನೇ ಆದ್ರೂ ಕೂಡ ಇಂಟ್ರೋಲ್ ಬ್ಲಾಕ್ ಅಲ್ಲಿ ಇನ್ನೊಬ್ಬ ಬರೋಕ್ಕೂ ಒಂದು ಬಿತ್ತು ವಿಸಲ್ಸ್ ಅಂದ್ರೆ ಇದೇ ಹೀರೋ ತಾನೆ ಅದೇ ಮುಖ ಬಟ್ ಆ ಕ್ಯಾರೆಕ್ಟರ್ ಬರೋಕೆ ತುಂಬಾ ಕಾಯ್ತಾರೆ ಜನ ಕರೆಕ್ಟ್ ಹಾಗೇನೇ ಈ ಪಾತ್ರ ಕಾಯ್ತಾ ಕಾಯ್ತಾಯಿದ್ರು ಸೊ ತುಂಬ ಯೋಚನೆ ಮಾಡ್ಬೇಕಿದೆ ಯಾಕಂದರೆ ಯು ಚಾನ್ಸಸ್ ಆಫ್ ಯು ಗೋಯಿಂಗ್ ರಾಂಗ್ ಇಸ್ ಪ್ಲೆಂಟಿ ಹೆಚ್ಚು ಕಮ್ಮಿ ಅದ್ರ ಏನು ಹಿಂಗೆ ತೋರಿಸ್ಬಿಟ್ರು ಹೌದು ಹಂಗೆ ಕಾಲು ಇಟ್ಕೊಂಡು ಮೀಸೆ ಮೇಲೆ ಕೈ ಇಟ್ಕೊಂಡು ನನಗೆ ಬೇಡ ಅವ್ರ ಕ್ಯಾರೆಕ್ಟರ್ನೋವು ಸಿಂಪಲ್ ಆಗಿರೋರು ಅದು ಹೆಂಗೆ ತೋರಿಸ್ಬೋದು ಇದಕ್ಕೆ ತುಂಬ ಡಿಬೇಟ್ ನಡೆದಿದೆ ದೆನ್ ನನಗೆ ಏನು ಅನ್ಸ್ತೋ ನಾನು ಅದನ್ನೇ ಮಾಡಿದ್ದು ಫೈನಲ್ ಆಗಿ ಇದ್ದೇ ತೋರಿಸ್ತೀನಿ ನಾನು ಎಲ್ಲ ಟೀಮ್ನವ್ರಿಗೂ ಹೇಳಿದ್ದಿದ್ದೇನೆ ಏನಾದರೂ ತಪ್ಪು ದೂರ ನಿಂತ್ಕೊಂಡು ಕೈ ತೋರಿಸ್ಬಿಡಿ ಅಲ್ಲೊಬ್ಬ ಡೈರೆಕ್ಟರ್ ನಿಂತಿದ್ದಾನೆ ಅವನೇ ಸರ್ ಎಲ್ಲ ಹಾಳು ಮಾಡಿದ್ದು ಅಂತ ಚೆನ್ನಾಗಿ ಜನ ಸುಮ್ಮನೆ ಸುಮ್ನೆ ಬಿಡಿ ಎಲ್ಲ ಕ್ರೆಡಿಟ್ ತಗೊಂಡೋಗ್ಬಿಡಿ ಬೇಕಾರೆ ಈ ಮೂಮೆಂಟ್ ಅಲ್ಲಿ ಸೈಲೆಂಟ್ ಆಗಿರೋದ್ರ ಸಾರಿ ರವಿಚಂದ್ರನ್ ಸರ್ ಅವರ ಹಲವು ಸಿನಿಮಾಗಳಲ್ಲಿ ಅವರ ಇಂಟ್ರೊಡಕ್ಷನ್ ನಾವು ನೋಡಿದೀವಿ ಹೆಂಗೆಲ್ಲ ಇತ್ತು ರಣಧೀರದಿಂದ ಹಿಡಿದು ಪ್ರೇಮ ಲೋಕದಿಂದ ಹಿಡಿದು ಇತ್ತೀಚಿನ ಸಿನಿಮಾ ತನಕ ಎಲ್ಲ ಅಷ್ಟೆಲ್ಲ ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯೆನ್ಸ್ ನಡುವೆ ನೀವು ಮತ್ತೊಮ್ಮೆ ಅವರನ್ನು ಬೇರೆನೇ ರೀತಿಯಲ್ಲಿ ತೋರಿಸಬೇಕಾಗಿತ್ತು ಆಮೇಲೆ ಜನ ಕೂಡ ಅಯ್ಯೋ ಆಕ್ಚುಲಿ ಥಿಯೇಟರ್ ಅಲ್ಲಿ ನಿಜವಾಗ್ಲೂ ಖುಷಿ ಯಾಕಂದ್ರೆ ಏನೇ ತೆಗೆದ್ರು ಒಂದು ಅವ್ರು ರಿಸೀವ್ ಮಾಡ್ಬಿಟ್ರೆ ಸಾಕಪ್ಪ ಅನ್ನೋದೊಂದಿರುತ್ತೆ ಅದು ಎರಡು ಕಿವಿ ಸಾಕಾಗಿಲ್ಲ ನಮಗೆ ಕೇಳಕ್ಕೆ ಎಲ್ರಿಗೂ ಒಂದು ರೊಚ್ಚಿ ಅದು ಬಿಡ್ತಾರೆ ಅವ್ರು ಬಿತ್ತು ಒಂದು ಚಪಾಳೆಗಳಲ್ಲಿ ಬಿಕಾಸ್ ಇಟ್ ವಾಸ್ ಸೋ ಬ್ಯೂಟಿಫುಲ್ ಫಾರ್ ಅಸ್ ಬಿಕಾಸ್ ನಮ್ ಸಿನ್ಮಾ ನಮ್ಮ ಜವಾಬ್ದಾರಿ ಅವರು ನಮ್ ಸಿನ್ಮಾದಲ್ಲಿ ಮಾಡೋದು ಅವರಿಗೆ ಅನ್ಯಾಯ ಹಾಕೊಡುದು ಅಲ್ಲಿ ಬಿತ್ತ ವಿಜ್ ಓಕೆ ನಮ್ಗೆ ಸಾಕಪ್ಪ ಇವಾಗ ಅರ್ಧ ಕೆಲಸ ಮುಗಿತಿ ಸೆಕೆಂಡ್ ಅಲ್ಲಿ ಅಂತೂ ಒಳ್ಳೊಳ್ಳೆ ಇದಾವೆ ಎಲ್ಲ ನ್ಯಾಯ ಮಾಡಿದೆ ಅನ್ನಿಸ್ಬಿಟ್ಟು ಆರಾಮಾಗಿ ಸ್ವಲ್ಪ ನೆಮ್ಮದಿಯಾಗಿದ್ದಾವೆ ನನ್ನ ಬಟ್ ಅವರು ಕೂಡ ಡೈರೆಕ್ಟರು ನಟ ಆಮೇಲೆ ಟೆಕ್ನಿಕಲಿ ಅವರನ್ನು ಮೀರಿಸುವಂಥವರು ಕನ್ನಡ ಇಂಡಸ್ಟ್ರಿಯಲ್ಲಿ ಸದ್ಯಕ್ಕೆ ಯಾವತ್ತೂ ಇಲ್ಲ ಅವರು ಸಾಕಷ್ಟು ಸಿನಿಮಾಗಳನ್ನು ಮಾಡಿದವರು ಈಗ ನೀವು ಅವ್ರಿಗೆ ಆ್ಯಕ್ಷನ್ ಕಟ್ಟಿ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರು ಹಿಂಗಿರ್ತಿದ್ರು ಅಂದರೆ ನಿಮ್ಗೆ ಆ ಒಂದು ನೀವು ಹೇಳಿದ್ರಿ ನಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಇದ್ರೆ ನಾವು ಮಾಡ್ಬೋದು ಎಲ್ಲವೂ ಕೂಡ ಬಟ್ ಅದು ರವಿ ಸರ್ ಅಲ್ವಾ ಯಾಕಂತಂದರೆ ಆ ಮನುಷ್ಯ ಹೇಗೆ ಅಂತಂದರೆ ನಾವೆಲ್ಲರೂ ತಿಳ್ಕೊಂಡಿರೋ ರೀತಿಯಲ್ಲಿ ತನ್ನ ಆತ್ಮಿ ತನ್ನ ಮಗನೇ ಅಥವಾ ಯಾರೇ ಒಂದು ತಪ್ಪು ಮಾಡಿದ್ರು ಕೂಡ ಅದನ್ನು ಪರವಾಗಿಲ್ಲ ನಾನು ಯಾಕೆ ಹೇಳೋಕೆ ಹೋಗಲಿ ಅಂತ ಹೇಳುವಂಥ ಜಯಮಾನ ಅಲ್ಲ ಏ ಅದೇನೋ ಅಂತ ಅದು ಈ ಸ್ಟುಡಿಯೋಗೆ ಬಂದರೂ ಹೇಳೇ ಬಿಡ್ತಾರಪ್ಪ ಅವರು ಅದು ಹಿಂಗೆ ಹ್ಯಾಂಡಲ್ ಮಾಡಿದ್ರಿ ಇಂಥ ಸಂದರ್ಭದಲ್ಲಿ ಏನು ಅವರು ಅದಕ್ಕೆ ಯಾವ ನಾವು ಹಾಸ್ಪಿಟ್ಲ್ ಹಾಸ್ಪಿಟ್ಲಿಗೆ ಹೋದಾಗ ಅಥವಾ ಕೋರ್ಟಿಗೆ ಹೋದಾಗ ಒಂದು ನರ್ಸ್ ಹತ್ರ ಆಗಲಿ ಅದು ಒಂದು ಲೇಡಿ ಅಂದ್ಕೊಂಡು ನಾವು ಮುಜುಗರ ಮಾಡ್ಕೊಂಡ್ರೆ ನಮಗೆ ಟ್ರೀಟ್ಮೆಂಟ್ ಸಿಗಲ್ಲ ಕೋರ್ಟಲ್ಲಿ ಹೋಗಿ ನೀವು ಅಲ್ಲಿ ನಿಮ್ಮ ಲಾಯರ್ ಹತ್ರ ನೀವು ಸುಳ್ಳು ಹೇಳಿದ್ರು ವರ್ಕೌಟ್ ಆಗೋಲ್ಲ ನೀವು ಎರಡು ಕಡೆಯೂ ಅದು ಗಮನಕ್ಕೆ ಇಟ್ಕೊಳ್ಳಿ ಈಗ ಅವ್ರು ರವಿಚಂದ್ರನ್ ಸರ್ ಒಪ್ಕೋತೀನಿ ಎಲ್ಲ ಒಪ್ಕೋತೀನಿ ಈಗ ನಾನು ಅದನ್ನು ಬೇಕಾದಂಗೆ ತೆಗೀಲಿಲ್ಲ ಅಂದ್ರೆ ನನಗ್ ಕೆಲಸ ಆಗಲ್ಲ ಇದು ನನ್ನ ತಲೆಯಲ್ಲಿ ಖಡಖಂಡಿತವಾಗ್ಲು ಗಟ್ಟಿಯಾಗಿ ಕೂತಿದೆ ಏನಂದ್ರೆ ಒಂದೇ ಒಂದು ಹಿ ಇಸ್ ಅ ವೆರಿ ಬಿಗ್ ನೇಮ್ ಅಫ್ಕೋರ್ಸ್ ಅವ್ರಿಗೆ ಆ ಮುಜುಗುರ ಇರುತ್ತೆ ಫಸ್ಟ್ ಟೈಮ್ ತಂದೆ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ನಾನು ಹೀರೋ ಆದವನು ಹೇಗೋ ಏನೋ ಅದು ಹೆಂಗ್ ತೋರಿಸ್ತಾರೋ ಮಾಡಿದಿಕ್ಕೆ ನ್ಯಾಯ ಅನ್ನಿಸ್ಬೇಕು ಇಲ್ಲ ರವಿ ಸರ್ ಯಾಕೆ ಬೇಕಿತ್ತು ಅನ್ ಬರಬಾರ್ದು ಇದೆಲ್ಲ ಅವ್ರ ತರಲಿ ಹಂಡ್ರೆಡ್ ಪರ್ಸೆಂಟ್ ಹೋಗಿರ್ತೀವಿ ಫಾರ್ ಎಕ್ಸಾಂಪಲ್ ಇಟ್ ಈಸ್ ನ್ಯೂ ಟು ಹಿಮ್ ಹೀರೋ ಆಗಿ ಇನ್ನೊಂದು ಕ್ಯಾರೆಕ್ಟರ್ ಮಾಡ್ಬಿಡ್ಬೋದು ಅವರು ಯಾಕಂದ್ರೆ ಮಾಡ್ಕೊಂಡೇ ಬಂದಿ ಸಡನ್ ಆಗಿ ಕ್ಯಾರೆಕ್ಟರ್ ಇಸ್ ಡಿಡ್ ಕೋಟೆ ಈಗ ಸಡನ್ನಾಗಿ ಹೋಗಿ ಒಬ್ಬ ಹೀರೋ ವಿಲನ್ ಆಗುವಂತ ಸ್ವಲ್ಪ ಕಷ್ಟ ಯಾಕಂದ್ರೆ ಅದು ಯಾವತ್ತೂ ಮಾಡಿಲ್ಲ ನಾವು ಬಟ್ ಅದನ್ನು ಅಳವಡಿಸಿಕೊಳ್ಳೋನೇ ಒಬ್ಬ ನಟ ಆದರೆ ನಿಮಗೆ ಈಗಲೇ ಒಂದು ಅಪರ್ಚುನಿಟಿ ಏನಿತ್ತು ಅಂದರೆ ನೀವು ತೆಲುಗಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಇಲ್ಲ ಎಲ್ಲಾದ್ರೆ ಕನ್ನಡದಲ್ಲೂ ರಿಲೀಸ್ ಆಗುತ್ತಲ್ಲ ಅದು ಇರುತ್ತೆ ಸರ್ ಆದರೆ ನಮಗೆ ಕನ್ನಡದಲ್ಲಿ ನೋಡುವಾಗ ಹೆಂಗಿರುತ್ತೆ ಅಂದರೆ ವಿಲನ್ ಆಗಿ ನೋಡೋಕೆ ನಮ್ಗೆ ಇಷ್ಟ ಆಗಿರೋದಿಲ್ಲ ಅದೇ ಹೇಳಿದ್ದು ನಾನು ಇದೆಲ್ಲ ಮಧ್ಯದಲ್ಲಿ ಒಂದು ಡಿಸಿಷನ್ ಮೇಕಿಂಗ್ ಇದ್ದೆ ಸಹ ಮುಜುಗುರುಗಳು ಇದ್ದೇ ಇರ್ತಾವೆ ನಮಗೆ ಈ ಮಧ್ಯದಲ್ಲಿ ನನಗೆ ಗೊತ್ತಿದ್ದಿದ್ದು ಒಂದು ದಟ್ ಐ ಹ್ಯಾವ್ ಟು ಬಿ ಸ್ಟ್ರಾಂಗ್ ನಾನು ಇಲ್ಲಿ ಮುಜುಗುರ ಮಾಡಿಕೊಂಡ್ರೆ ಇಡೀ ಶೂಟಿಂಗಲ್ಲಿ ಹೊಗಳಿಸ್ಕೋತೀನಿ ಹೇ ಭಾಳ ಒಳ್ಳೆ ಹುಡುಗಪ್ಪ ತುಂಬಾ ಚೆನ್ನಾಗಿ ಹೇಳಿದ್ದೆಲ್ಲ ಅಂತ ಆಮೇಲೆ ನಿಮ್ಗೆ ಫಸ್ಟ್ ಕಾಪಿ ಬಂದು ರಿಲೀಸ್ ಆದ್ಮೇಲೆ ಬೈಸ್ಕೊಳಕ್ಕೆ ರೆಡಿ ಇಲ್ಲ ನಾನು ಐ ಡೋಂಟ್ ಮೈಂಡ್ ಬಿಕಮಿಂಗ್ ಬ್ಯಾಡ್ ಟುಡೇ ನನ್ನ ಫಸ್ಟ್ ಕಾಪಿ ಮಾಡಿ ರಿಲೀಸ್ ಮಾಡಿದ್ಮೇಲೆ ನಂಗೆ ಯಾರು ಬೈಕ್ ಕೊಡೋದು ಅವತ್ತು ಹೋಗಲಿ ಪರವಾಗಿಲ್ಲ ಇವತ್ತು ಕೆಟ್ಟನಾದರೂ ಚಿಂತಿಲ್ಲ ನಾನು ದಟ್ ಇಸ್ ಹೌ ವಾಟ್ ಆ್ಯಂಡ್ ಫ್ರಾಂಕ್ ಆಗಿ ಹೇಳಬೇಕು ಅಂದ್ರೆ ರವಿ ಸರ್ ನನಗೆ ಯಾವತ್ತು ಡಿಸ್ಟರ್ಬೆನ್ಸ್ ಆಗಲಿಲ್ಲ ಸೆಂಟರ್ ಅಫ್ಕೋರ್ಸ್ ಅವರಿಗೆ ಅನ್ಸಿದನೆಲ್ಲ ಒಂದು ಸೂಕ್ಷ್ಮವಾಗಿ ನನ್ನ ಕೈಯಲ್ಲಿ ನನ್ನ ಕಿವಿ ತನಕ ತಲುಪ್ಸೋರು ಹೆಂಗೋ ಒಂದು ಬಟ್ ಅವ್ರು ನಂಗೆ ಯಾವತ್ತೂ ಡಿಸ್ಟರ್ಬೆನ್ಸ್ ಆಗಿಲ್ಲ ಹಿ ಕೇಮ್ ದೇರ್ ಸರಂಡರ್ಡ್ ಡಿಡ್ ವಾಟ್ ಐ ವಾಂಟೆಡ್ ಹಿಮ್ ಟು ಡೂನ್ ಈ ಲೆಫ್ಟ್ ಆಮೇಲೆ ರಾ ಮತ್ತೆ ಮುಂದುವರಿಯುತ್ತೆ ರವಿಶಂಕರ್ ನಿಮ್ಮ ವೀರ ಕರೆಯಲ್ಲೂ ಕೂಡ ಆಮೇಲೆ ಇದರಲ್ಲಿ ಆಮೇಲೆ ಅಲ್ಲಿ ಕ್ಯಾಮ್ರಾದಲ್ಲಿ ಅವರು ಒಂದೊಂದು ಕಣ್ಣನ್ನು ತೋರಿಸ್ತಾರೆ ಸಾರಿ ಕೆಂಪೇಗೌಡದಲ್ಲಿ ಕಣ್ಣನ್ನು ತೋರಿಸ್ತಾರೆ ಭಾಳ ಆಶ್ಚರ್ಯ ಹೋಗ್ಬಿಡತ್ತೆ ಭಯ ಆಮೇಲೆ ಅಷ್ಟೇ ಪವರ್ಫುಲ್ ರೋಲ್ ಕೂಡ ಒಂದು ನಿಮ್ಮಿಬ್ಬರ ನಡುವೆ ಬರುವಂಥ ಒಂದು ಫೈಟ್ ಸೀನ್ ಏನಿದೆ ಒಂದು ದಿವ್ಸ ನೀನ್ ನಂತರ ಬದುಕು ನಾನು ನೀನು ಹೇಳ್ದಂಗೆ ಕೇಳ್ತೀನಿ ನೀನು ಒಂದು ನಂತರ ನಾನು ಹೇಳ್ದಂಗೆ ಬದುಕು ಅನ್ನುವಂಥದ್ದು ಸರ್ ಅದು ಐ ಥಿಂಕ್ ಅದಕ್ಕೆ ಬೀಳುವಂಥ ಶಿಳ್ಳೆ ಚಪ್ಪಾಳೆ ಇದೆಯಲ್ಲ ಬಹುಶಃ ಟೆಂಟ್ ಟೆಂಟ್ ಸಿನಿಮಾಗಳೆಲ್ಲಾರೋಗ್ಬಿಡತ್ತೆ ರವಿಶಂಕರ್ ಟುಡೇ ಆಕ್ಚುಲಿ ಹ್ಯಾಸ್ ಗ್ರೋನ್ ನನಗೆ ಕೆಂಪೇಗೌಡ ಇವತ್ತು ನೀವು ಮೂರು ದಿನದ ಹಿಂದೆ ಸರಿ ರಿಲೀಸ್ ದಿನದಿಂದ ನಾನು ಹೇಳಿದ್ದೆ ರವಿ ಈ ಸಿನಿಮಾದಲ್ಲಿ ಎಷ್ಟೋ ಜನ ಒಳ್ಳೆ ಆಕ್ಟಿಂಗ್ ಮಾಡಿದ್ರೆ ಸುದೀಪ್ ಚೆನ್ನಾಗಿ ಹತ್ರ ಕೆಲಸ ಅಂತ ನಿನಗೆ ಎಷ್ಟೇ ಚೆನ್ನಾಗಿ ನಾನು ಮಾಡಿಸಿದ್ರು ಕ್ರೆಡಿಟ್ ಕೊಡೋದು ಕಾರಣ ಎಲ್ಲರೂ ದೇ ಬಿಲೀವ್ ದಟ್ ಯು ಆರ್ ಎ ಗುಡ್ ಆಕ್ಟರ್ ಬಿಲೀ ಮಿ ಅಂದ್ರೆ ಇಲ್ಲಾದೀಪು ನೀನು ಮಾಡಿಸಿದೆ ಈ ಸಿನಿಮಾದಲ್ಲಿ ನೀನು ನೀನು ನೋಡು ಅಂದೆ ರೀ ಹಾಗೇನೇ ಆಯ್ತು ನಿನ್ನೆ ನಮ್ಮ ಮನೆಯಲ್ಲಿ ಯಾರೋ ನಮ್ಮ ರಿಲೇಟಿವ್ಸ್ ಎಲ್ಲ ಹೋಗಿದ್ರು ಅವ್ರು ಬಂದವ್ರು ಮಾತಾಡ್ತಾ ರವಿಶಂಕರ್ ನೀವು ಏನು ಆ್ಯಕ್ಟಿಂಗ್ ಮಾಡಿದ್ರು ಐ ಮೀನ್ ಎಕ್ಸಲೆಂಟ್ ಹಾಗೆ ಅಂತ ಹೋಳ್ಬೇಕು ಎಲ್ಲ ಇವನು ನಂದೇನಿಲ್ಲ ಅದು ಅವರು ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಬಟ್ ಆ್ಯಕ್ಟಿಂಗ್ ಕ್ರೆಡಿಟ್ ನಿಮಗೆ ಕೊಡಬೇಕು ನಾವು ನೀವು ಫಸ್ಟ್ ಕ್ಲಾಸ್ ಮಾಡಿದ್ರೆ ಅಂದರು ನಾನು ನಿಂತಿದ್ದೆ ಆ್ಯಂಡ್ ಅವ್ರು ಹೋದ್ಮೇಲೆ ನಾನು ಹೇಳಿದೆ ಹೇಳಿಲ್ವ ನಾನು ನಾನು ಏನೇ ಫೈನ್ ಟ್ಯೂನ್ ಮಾಡಿದ್ರು ಯು ವಿಲ್ ಗೆಟ್ ಇಟ್ ಬಿಕಾಸ್ ದಟ್ ಇಸ್ ವಾಟ್ ಯು ಬಿಕಮ್ ಇಂಡಸ್ಟ್ರಿಯಲ್ಲಿ ಜನರ ಮಧ್ಯದಲ್ಲಿ ಯಾರೋ ಹೊಸ ಟೈಮ್ ಆ್ಯಕ್ಟರ್ ಟುಡೆ ಆ್ಯಂಡ್ ಇವತ್ತಿಗೆ ರವಿ ನಿನ್ ಕೆಂಪೇಗೌಡ ನೋಡು ಯು ಫಿಲ್ ಯು ಫೈಂಡ್ ಯುವರ್ ಸೆಲ್ಫ್ ಸಿಲಿ ಇನ್ನೂ ಬೆಟರ್ ಮಾಡ್ಬೋದಿತ್ತು ಅಲ್ವಾ ಕೆಂಪೆ ಕೊಡೋಣ ಅಂತ ಇವತ್ತು ನಿಮ್ಮ ಮನಸ್ಸಿಗೆ ಬರುತ್ತೆ ಬಿಕಾಸ್ ದಟ್ ಇಸ್ ವಾಟ್ ಯುವರ್ ಗ್ರೋನ್ ಇವತ್ತು ಐ ಆಮ್ ಟೆಲಿಂಗ್ ಯು ನಾನೇ ಒಬ್ಬ ನಿರ್ದೇಶಕಾಗಿ ಕೂಡ ಐ ಲವ್ಡ್ ಇಮ್ ಇನ್ ದ ಕ್ಲೈಮ್ಯಾಕ್ಸ್ ಎಸ್ಪೆಷಲಿ ಮಾಣಿಕ್ಯ ಆ ಒಂದು ಚೇಂಜ್ ಓವರ್ ಇದೆ ಡಿಮನ್ನಿಂದ ಒಳ್ಳೆಯವನಾಗಬೇಕು ಆ ಚೇಂಜ್ ಓವರ್ ಆಗಲಿ ಈ ಒಂದು ಫೇಸ್ ಬರುತ್ತೆ ಯಾವಾಗಲೂ ಈ ಸಿನಿಮ್ಯಾಟಿಕ್ ಆಗಿ ಹೇಳಿದ ತಕ್ಷಣ ಕತ್ತಿ ಬಿಟ್ಬಿಟ್ಟು ಹಿಂಗೆ ಅನ್ಬಿಟ್ಟು ಹೋಗಿ ತಬ್ಗೊಂಬಿಡಲ್ಲ ಅವನು ಆ ಒಂದು ಟ್ರಾನ್ಸಿಷನ್ ಒದ್ದಾಡ್ತಾನೆ ಒಂದು ಕಡೆ ಕತ್ತಿ ಬಿಡೋಕ್ಕಾಗಲ್ಲ ಇನ್ನೊಂದು ಕಡೆ ಇದು ಮಾಡೋಕ್ಕಾಗಲ್ಲ ಅದನ್ನ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದೀನಿ ನಾನು ಅಂಡ್ ಹಿ ವಾಸ್ ಎಕ್ಸಲೆಂಟ್ ಅದಾದ್ಮೇಲೆ ಒಂದ್ಸತಿ ರವಿಚಂದ್ರನ್ ಅವ್ರು ಬರೋನ್ ಭುಜನ್ ಮೇಲೆ ಕೈ ಇಡ್ತಾರೆ ಕೈಡಕ್ಕೆ ಹಂಗೆ ತಿರುಗಬಿಟ್ ನೋಡ್ಬಿಟ್ಟು ಆಮೇಲೆ ಲೈಟಾಗಿ ಒಂದ್ಸತಿ ಅವ್ರ ಮುಖ ನೋಡ್ಬಿಟ್ಟು ಆ ಕಡೆ ತಿರುಗಿಬಿಡ್ತಾನೆ ಯಾಕಂದ್ರೆ ಐ ಎಕ್ಸ್ಪ್ಲೈನ್ ಟು ಎಮ್ ರವಿ ಯು ನೋ ವೈ ಯು ಹಾವ್ ಟು ಡೂ ದಿಸ್ ಅವ್ರು ನೋಡ್ಬಿಟ್ಟು ಹಾಗೆ ಇರಬೇಡ ನಿನಗೆ ಅವ್ರ ಮಧ್ಯದಲ್ಲಿ ಶತ್ರುತ್ವ ಇರ್ಬೇಕಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಬಹುದು ಯಾರ ಹತ್ರ ಹಾಗೆ ಅಂತ ಬಟ್ ಇಟ್ಸ್ ನ್ಯೂ ಇಮೋಷನ್ ನಾವು ಯು ನಾಟ್ ಯೂಸ್ ಇದು ನಿನ್ನಿಗೆ ರವಿಚಂದ್ರನ್ ಅವರು ನಿಮ್ಮ ಮಧ್ಯದಲ್ಲಿ ಅಭ್ಯಾಸ ಇಲ್ಲ ಸೊ ಅದು ನೋಡಕ್ಕಾಗ್ದೆ ನೀನು ಆ ಫೀಲ್ ಬರಬೇಕು ನನಗೆ ಅಂತ ನಾನು ಮಾಡಿ ತೋರಿಸಿ ಬಟ್ ಹಿಂಗೆ ಹಿಡಿತಾನ ಅವನು ಸಿ ದಟ್ ಆಸ್ ಒನ್ ಟೂ ರೀಸನ್ಸ್ ಫಾರ್ ದಟ್ ಒನ್ ಐ ಥಿಂಕ್ ಡಿ ಎನ್ ಎಲ್ಲ ಇದೆ ಅವನಿಗೆ ಆ ಆ್ಯಕ್ಟಿಂಗ್ ಅನ್ನೋದು ಸೆಕೆಂಡು ಅವನಿಗೆ ಮೇಲ್ ಬರಬೇಕು ಏನೋ ಮಾಡಬೇಕು ಜೀವನದಲ್ಲಿ ಅಂತ ತುಂಬ ಹಠ ಆಯ್ತು ಅವ್ನಿಗೆ ತುಂಬ ವರ್ಷ ಮಾಡ್ಕೊಂಬುದೇ ಅವನು ಬಾರ ಹೋಗೋ ಬಾರ ಅಂತಾನೆ ಮಾತಾಡೋದು ಅರ್ ಆಮ್ ಟರ್ಮಿಂಗ್ ಎಂಬಿಕೇಶ್ ನನಗಿನ ಒಂದು ಐದಾರು ವರ್ಷ ಏಳು ವರ್ಷ ದೊಡ್ಡವರು ಬಟ್ ಲೈಕ್ ಅಡ್ ಚೈಲ್ಡ್ ಗಿನ್ ವರ್ಷ ಅಷ್ಟು ತಂಟೆ ತರ್ಲೆ ಸೆಟ್ ಅಲ್ಲಿ ನೀವು ಅದೇ ರವಿಶಂಕರ್ ಭಯ ಪಡ್ತಿರಲ್ಲ ಸೆಟ್ ನಿಜ ಹೇಳಬೇಕು ಅಂದ್ರೆ ದೊಡ್ಡ ತರಲೆ ಒಂದು ಕಡೆ ಇರಲ್ಲ ಏನಾದ್ರು ಹೊಸ್ತು ನೋಡಿಬಿಟ್ರೆ ಏನೋ ಒಂದು ಮಕ್ಕಳಿಗೆ ಆಟ ಸಾಮಾನು ಸಿಗದಂಗ್ ವೆರಿ ಫಸ್ಟ್ ಟೈಮ್ ಅವರಿಗೆ ಫ್ಯಾನ್ ಕ್ಲಬ್ ಓಪನ್ ಕ್ಲಬ್ಸ್ ಅಂತ ಇಟ್ ಇಸ್ ಫ್ಯಾನ್ ಕ್ಲಬ್ ಬರೀ ಹೀರೋಗಳಿಗೆ ಆಗಬೇಕು ಅನ್ನೋದು ತಪ್ಪು ಐ ಡೋಂಟ್ ಬಿಲೀವ್ ದಟ್ ಫ್ಯಾನ್ಸ್ ಫ್ಯಾನ್ಸ್ ಬಿಕಮ್ ಓಕೆ ಆ್ಯಂಡ್ ಇಟ್ ಯಾರಿಗೆ ಬೇಕಾದ್ರೆ ಹಿ ಕ್ಯಾನ್ ಗಿವ್ ಅನ್ ನೀವು ಅವನ ಎದುರುಗಡೆ ಇಟ್ಕೊಂಡ್ಬಿಟ್ಟು ಅವ್ನು ಒಳ್ಳೆ ಆ್ಯಕ್ಟ್ ಮಾಡ್ತಾನೆ ಅಂತ ನೀವು ಆಯ್ತು ಪಿಚರ್ಗೆ ಹಾಕೊಂಡ್ರೆ ಹಾಡಾಗೋಗ್ಬಿಡ್ತಿರ ಅವ್ರು ಎದುರುಗಡೆ ನಿಂತ್ಕೊಂಡು ಆ್ಯಕ್ಟ್ ಮಾಡೋರು ಚೆನ್ನಾಗಿ ಮಾಡಬೇಕು ಇಲ್ಲ ಅಂದರೆ ಐ ಡೋಂಟ್ ಥಿಂಕ್ ಯು ಕ್ಯಾನ್ ಸೋಲ್ ಆ ಸೀನ್ ಇತ್ತಲ್ಲ ಸರ್ ಆ ಮಳೆ ಸೀನಲ್ಲಿ ಕೈಯನ್ನು ಸ್ಟ್ರಗಲ್ ಆಗಿಬಿಟ್ಟು ಅಂದ್ರೆ ನೀವ್ಯಾರು ಅಂತ ಗೊತ್ತಿರೋದಿಲ್ಲ ನಿಮ್ಗೆ ಸೆರೆಂಡರ್ ಆಗಿಬಿಡ್ತಾರೆ ನಿಮ್ಮ ಯಾಕಂದರೆ ನೀವು ಶಾಂತಿ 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 ಅಂತ ಹೇಳ್ತಾ ಇರೋವಂಥವರು ಗಂಡಸ್ತಾನ ಅಂದರೆ ಏನು ಅಂತ ನೀವು ಹೇಳ್ಕೊಡ್ತೀರಲ್ವಾ ಇದನ್ನು ಗಂಡಸ್ಥಾನ ನೇ ಅಂತ ಹೇಳ್ಬಿಡ್ತೀರಲ್ವಾ ಹಾಗೆ ಅಂದ್ರೆ ರವಿಶಂಕರ್ ಒಪ್ಕೊಂಡ್ಬಿಡ್ತಾನೆ ಎಸ್ ಬಟ್ ಅದೇ ಟೈಮ್ಗೆ ನಾನು ಯಾವನ್ನು ಹೊಡಿಯೋಕ್ ಕಾಯ್ತಾ ಇದ್ದೀನಿ ಅವನೇ ಇವನು ಅಂತ ಅಲ್ಲಿ ಗೊತ್ತಾಗುತ್ತಲ್ಲ ಮತ್ತೊಂದು ಆ ಒಂದು ಸೀಕ್ವೆನ್ಸ್ ಇದೆಯಲ್ಲ ಸರ್ ಇಸ್ ಎಕ್ಸ್ಟ್ರಾಡಿನರಿ ಸೀನ್ ಅಲ್ಲ ಇಟ್ ಇಸ್ ನಾನು ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳಬೇಕು ಅಂದ್ರೆ ಅದು ಕ್ಲೈಮ್ಯಾಕ್ಸ್ ಹೇಳ್ತಾ ಇರೋದು ಏನಂದ್ರೆ ನಮ್ಮ ಮಾಣಿಕ್ಯ ಚಿತ್ರದಲ್ಲಿ ಮಾತ್ರ ಒಂದು ರವಿಗೆ ನಾನು ಕೂತ್ಕೊಂಡು ಹೇಳಿದಾಗ ಹೇಳಿದ್ದು ರವಿ ಈ ಕ್ಲೈಮ್ಯಾಕ್ಸ್ ಬಂದ್ಬಿಟ್ಟು ಓನ್ಲಿ ಇಫ್ ದೆರ್ ಆರ್ ಟೂ ಆ್ಯಕ್ಟರ್ಸ್ ವಿ ಕ್ಯಾನ್ ಡೂ ಇಟ್ ಜಸ್ಟ್ ಒಂದು ಹೆಸರುಗಳಿದ್ರೆ ಮಾತ್ರ ವರ್ಕೌಟ್ ಆಗಲ್ಲ ಬಟ್ ಆ ಇಮೋಷನ್ ಸಿನಿಮಾ ಇಸ್ ಮೋರ್ ಆಫ್ ಇಮೋಷನ್ಸ್ ಕ್ಲೈಮ್ಯಾಕ್ಸ್ ಇಸ್ ಓನ್ಲಿ ಡಯಲಾಗ್ಸ್ ಡೈಲಾಗ್ಸ್ ಇದನ್ನ ಒಬ್ಬರಿಬ್ಬರು ಫೀಲ್ ಮಾಡಿ ಅದನ್ನು ಕಿರ್ಚಿ ಕೂರಿ ನರಾಲಾಗಿ ಕಾಣಬೇಕು ಹಂಗೆ ಮಾತಾಡಿದ್ರೇ ಆ ಸೀನ್ ಅಂದ್ಬಿಟ್ಟು ಅಂತ ದಟ್ ಇಸ್ ಆ ವಿ ಬೋತ್ ಪರ್ಫಾರ್ಮ್ಡ್ ಒಬ್ರಿಗಿ ಒಬ್ಬರು ಲೆವೆಲ್ ಮೇಲೆ ಹೋಗ್ತಾ ಇರಬೇಕು ಇಲ್ಲಾಂದ್ರೆ ಆಗಲ್ಲ ಆ್ಯಂಡ್ ಐ ಥಿಂಕ್ ವಿ ಬೋತ್ ಶೇರ್ಡ್ ಅ ವೆರಿ ಗುಡ್ ಸ್ಕ್ರೀನ್ಸ್ ಪೇ ಪ್ರೆಸೆಂಟ್ ಫ್ರಮ್ ಕೆಂಪೇಗೌಡ ಮಧ್ಯದಲ್ಲಿ ನನಗೆ ಕೆಲವು ಇಷ್ಟ ಆಗಲಿಲ್ಲ ಒಂದು ನಂದೇ ಸಿನಿಮಾದಲ್ಲಿ ಇರ್ಬೋದು ಕೆಲವು ಗೆಟಪ್ಗಳಿರ್ಬೋದು ಐ ಟೋಲ್ಡ್ ನೀನು ಹೀಗೆ ಹೋಗ್ಬೇಡ ನಿನಗೆ ಆ್ಯಕ್ಚುಲಿ ದೇವ್ರು ಇನ್ನೂ ಶಕ್ತಿ ಕೊಟ್ಟಿಯಾನೆ ನೀನು ಮಾಡ್ಬೇಕು ಇನ್ನೂ ನೀನು ಒಂದಕ್ಕೆ ಸೀಮಿತವಾಗಬೇಡ ಅಂತ ಯಾಕಂದರೆ ಯಾವಾಗ ಒಂದು ಸತಿ ದಂಡುಪಾಳ್ಯ ಅನ್ನೋ ಪಿಕ್ಚರ್ ಇರಲಿ ಇನ್ನೊಂದಿರಲಿ ಬೇರೆ ಬೇರೆ ಥರ ಪಾತ್ರಗಳು ಬಂತು ಹಿ ವಾಸ್ ಲಿಟಲ್ ವರಿಡ್ ಆ್ಯಂಡ್ ಸ್ಕೆಪ್ಟಿಕಲ್ ಸರ್ ಈಗ ಸಡನ್ನಾಗೆ ದೀಪು ಇನ್ಸ್ಪೆಕ್ಟರ್ ಕೇಳ್ತಾ ಇದ್ದಾರೆ ಪಾಸಿಟಿವ್ ಕ್ಯಾರೆಕ್ಟರ್ ಇನ್ನೊಂದು ಹೇಳ್ತಿದ್ದಾರೆ ಐ ಟೋಲ್ ಓಲ್ ಡೂ ಇಟ್ ನೀನು ಯಾಕೆ ಖಳನಾಯಕ ಅಂದ್ಕೊಂಡು ಹಿಂಗೆ ಇದೆಯಾ ನೀನು ನೀನು ಹಳೆ ಕಾಲದ ತಗೋ ಎಂತೆಂತ ಇದ್ರು ಅವರೆಲ್ಲ ಖಳನಾಯಕ ನಟ್ರೆ ಖಳ ನಟ್ರೆ ಬಟ್ ದೇ ಹ್ಯಾವ್ ಡನ್ ವರ್ಸ್ ಟೈಲ್ ರೋಲ್ಸ್ ದೇ ಹ್ಯಾವ್ ಡನ್ ಇಮೋಷ್ನಲ್ ದೇ ಹ್ಯಾವ್ ಡನ್ ಕಾಮಿಡಿ ಆ್ಯಂಡ್ ನಿನಗೆ ದೇವ್ರು ಕೊಟ್ಟಿರ್ಬೇಕು ನೀನು ಯಾಕೆ ಮಾಡ್ತಾ ಇಲ್ಲ ಡೂ ಇಟ್

ಅದನ್ನು ಕರೆಕ್ಟಾಗಿ ಸೆರೆಹಿ ಅವನ ಬ ಸಿಕ್ಕಿ ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಪ್ಲಸ್ ಮೈನಸ್ ಎರಡೂ ಅರ್ಥ ಮಾಡಿಕೊಂಡು ಅದು ಕ್ಯಾಮ್ರಾ ಇಡೋನೇ ಒಬ್ಬ ಪಕ್ ಪಕ್ಕಾ ಡೈರೆಕ್ಟರ್ ನಿಮಗೆ ಓಕೆ ಅದು ಸಿಕ್ಕಿದ್ದಿನ ಹಬ್ಬ ಆಗಿದೆ ನಮ್ಮ ಲೈಫಲ್ಲಿ ಸಿಕ್ಕಿದ್ದಾರೆ ಮಾಡಿದ್ದೀವಿ ಅಂಥವ್ರು ಬಂದಾಗೆಲ್ಲ ಹಬ್ಬ ಆಗಿದೆ ನಮ್ಮ ಜೀವನದಲ್ಲಿ ಏ ಚೆನ್ನಾಗಿರುತ್ತೆ ಮಾಡೋಣ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ರವಿಶಂಕರ್ ನೀಜ್ ಆ್ಯಕ್ಟ್ ಡೈರೆಕ್ಟರ್ ಲೈಕ್ ದಟ್ ಹಿ ನೀಡ್ಸ್ ಡೈರೆಕ್ಟರ್ಸ್ ಲೈಕ್ ದಟ್ ಬಿಕಾಸ್ ಅವನ ಹತ್ರ ಡೆಲಿವರ್ ಮಾಡೋಕೆ ತುಂಬಾ ಇದೆ ಇನ್ನು ಈ ಕ್ಯಾನ್ ಡೂ ಅ ಲಾಟ್ ಆಫ್ ಥಿಂಗ್ಸ್ ಆ್ಯಂಡ್ ಅಫ್ಕೋರ್ಸ್ ಅಲಾಂಗ್ ವಿತ್ ದಟ್ ಭಗವಂತ ಅವನಿಗೆ ಕೊಟ್ಟಿರೋ ಒಂದು ಆರ್ಡಿನರಿ ಕಂಠ ಓ ಅದು ಡಾಮಿನೇಟ್ ಮಾಡೋಕ್ಕೆ ನಮ್ಮ ಕೈಯಲ್ಲಂತೂ ಆಗೋಲ್ಲ ಅಫ್ಕೋರ್ಸ್ ಆ ಲೆವೆಲ್ ಒಂಚೂರು ರೀಚ್ ಆಗ್ತೀವಿ ನಾವು ಬಟ್ ಇಟ್ ಇಸ್ ಟೂ ಸ್ಟ್ರಾಂಗ್ ಅ ವಾಯ್ಸ್ ಎಸ್ ಸರ್ ಖಂಡಿತವಾಗ್ಲೂ ಇನ್ನಷ್ಟು ಸಾಕಷ್ಟು ವಿಚಾರಗಳನ್ನು ಕೇಳಬೇಕು ಸುದೀಪ್ ಅವರ ಹತ್ರ ಯಾಕಂದರೆ ನಿಮಗೆ ಸಿನಿಮಾದಲ್ಲಿ ನೀವು ಫಸ್ಟ್ ಆಫ್ ಯಾವ ರೀತಿ ಮೂವ್ ಆಗುತ್ತೆ ಒಂಥರ ಮಜಾ ಕೊಡ್ತಾ ಇರುತ್ತೆ ಅದಾದ ನಂತರ ಸೆಕೆಂಡ್ ಆಫ್ ಇದೆಯಲ್ಲ ಅದು ಒಂದು ಒಂದು ಬೇರೆ ರೀತಿಯ ಕಥೆಯನ್ನು ಹೇಳ್ತಾ ಇರುತ್ತೆ ಅದೇ ಭಾಳ ಇರುವಂಥದ್ದು ಜೊತೆಗೆ ಯಾವಾಗ ರವಿಚಂದ್ರನನ್ನು ನೋಡ್ತೀವಿ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇರ್ತೀವಿ ಆ ಸಂದರ್ಭದಲ್ಲಿ ಅಂದರೆ ಈ ಸಿನಿಮಾನೇ ಸೂಪರಾಗಿ ಹೋಗ್ತಾ ಇರುತ್ತೆ ರವಿಚಂದ್ರನ್ ಬಂದು ಇನ್ನೇನು ಮಾಡಲಿಕ್ಕಿದೆ ಇಲ್ಲಿ ಅನ್ನುವಂಥದ್ದೇ ಕುತೂಹಲಗಳಿರುತ್ತೆ ಈ ಸಿನಿಮಾದಲ್ಲಿ ಜೊತೆಗೆ ಅಶೋಕ್ ಅವರಿದ್ದಾರೆ ಧರ್ಮೇಂದ್ರ ಅರಸ್ ಪದ್ಮಾ ವಸಂತಿ ಚಿತ್ರಾಶೆಣೈ ಸಾಧು ಕೋಕಿಲ ಎಂಥ ಘಟಾನುಘಟಿ ನಟರಿದ್ದಾರೆ ಸಾಧು ಕೋಕಿಲ ಕಾಮಿಡಿ ಅದರ ಬಗ್ಗೆನೂ ಸಾಕಷ್ಟು ವಿಚಾರಗಳು ಹೇಳೋದಕ್ಕಿದೆ ಅದಕ್ಕಿಂತ ಮೊದಲು ಒಂದು ಪುಟ್ಟ ಬ್ರೇಕ್ ಬ್ರೇಕ್ ಆದ ನಂತರ ಮುಖ್ಯವಾಗಿ ರವಿಶಂಕರ್ ಅವ್ರ ಬಗ್ಗೆ ಇಷ್ಟೊತ್ತು ಮಾತಾಡ್ತಾಯಿದ್ರು ರವಿಶಂಕರ್ ಏನು ಹೇಳಿದರು ಸಿನಿಮಾ ರಿಲೀಸ್ ಆದ ನಂತರ ಬನ್ನಿ ಕೇಳೋಣ ನಮಸ್ಕಾರ ನಾನು ರವಿಶಂಕರ್ ಆಲ್ ರೌಂಡ್ ಪರ್ಫಾರ್ಮೆನ್ಸ್ ಆಫ್ ಕಿಚ್ಚ ಸುದೀಪ್ ಅಂತ ಇಟ್ ಇಸ್ ನಾಟ್ ಓನ್ಲಿ ದಿ ಆಕ್ಟರ್ಸ್ ಇಟ್ ಇಸ್ ನಾಟ್ ಓನ್ಲಿ ದ ಟೆಕ್ನಿಷಿಯನ್ಸ್ ಪ್ರೊಡ್ಯೂಸರ್ಸ್ ಯಾರಾಗಿರ್ಲಿ ಇಟ್ ಇಸ್ ಅನ್ ಆಲ್ ರೌಂಡ್ ಶೋ ಬೈ ಕಿಚ್ಚ ಸುದೀಪ್ ರವಿ ಸರ್ ಒನ್ ಆರ್ ಟೂ ಅಂತ ಇಲ್ಲ ಒಂದು ಮೂವತ್ತು ಜನ ಸೆಟ್ ಅಲ್ಲಿ ಆ ಮನೆ ಅಂದರೆ ಒಂದು ಇಪ್ಪತ್ತು ಜನ ನಮ್ಮನೆ ಅಂದರೆ ಒಂದು ಇಪ್ಪತ್ತು ಜನ ಅಂಡ್ ಇಟ್ ವಾಸ್ ಫ್ಯಾಂಟಾಸ್ಟಿಕ್ ಇಂಟ್ರಾಕ್ಟಿಂಗ್ ಹೀರ್ ಆರ್ಟಿಸ್ಟ್ ಲೈಕ್ ರಮ್ಯಾ ಕೃಷ್ಣ ಇವರೆಲ್ಲರೂ ಫ್ಯಾಂಟಾಸ್ಟಿಕ್ ಹೀ ಮೇಡ್ ಅಸ್ ಆಲ್ ವೆರಿ ಕಂಫರ್ಟಬಲ್ ಸೊ ದೀಪ್ ಮೇಡ್ ಎವ್ರಿ ಒನ್ ಕಂಫರ್ಟಬಲ್ ಬಿಕಾಸ್ ಎಲ್ಲರೂ ಸ್ಟಾರ್ಗಳೇ ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ಗಳು ಆ್ಯಂಡ್ ಟು ವರ್ಕ್ ವಿತ್ ದೆಮ್ ಒಂದು ಒಂದು ವಿ ಹ್ಯಾವ್ ಟು ಜೆಲ್ ವೆರಿ ವೆಲ್ ವಿತ್ ದೆಮ್ನು ಸೊ ಇಟ್ ವಾಸ್ ಫ್ಯಾಂಟಾಸ್ಟಿ હડદોને નો